ಧರ್ಮನಿಂದನೆ ಆರೋಪ ಎದುರಿಸುತ್ತಿರುವ ಮಂಗಳೂರು ಜೆರೋಸಾ ಶಾಲಾ ಆಡಳಿತ ಮಂಡಳಿಗೆ Conference of Religions of India CRI ಬೆಂಬಲ ಘೋಷಿಸಿದೆ. ಫೆಬ್ರವರಿ 10ರಂದು 2024ರಂದು ತೆಗೆದುಕೊಂಡ ದುರದೃಷ್ಟಕರ ಮತ್ತು ದುಃಖಕರ ಘಟನೆ ಮಧ್ಯೆ ಸಿಆರ್ಐ ಮಂಗಳೂರು ಘಟಕವು Saint Joseph English Higher Primary ಶಾಲೆ ಮತ್ತು ಅದರ ಆಡಳಿತದ ಜೊತೆಗೆ ಇದೆ. ಸೇಂಟ್ ಜೊರೆಸಾ ಶಾಲೆಯು ಇಂಗ್ಲಿಷ್ ಶಿಕ್ಷಕರ ವಿರುದ್ಧ ಆಧಾರರಹಿತ ಆರೋಪಗಳನ್ನು ಎದುರಿಸಿತು ಹಾಗೂ ಶಾಲಾ ಸಮುದಾಯಕ್ಕೆ ಸವಾಲಿನ ವಾತಾವರಣವನ್ನು ಸೃಷ್ಟಿಸಿತು. ಸಿಆರ್ಐ ಮಂಗಳೂರು ಘಟಕವು ಯಾವುದೇ ರೀತಿಯ ಅನ್ಯಾಯದ ವರ್ತನೆಯನ್ನು ಖಂಡಿಸುತ್ತದೆ ಮತ್ತು ಸತ್ಯ ಮತ್ತು ನ್ಯಾಯಕ್ಕಾಗಿ ಶಾಲೆಯ ಬದ್ಧತೆಯನ್ನು ಬೆಂಬಲಿಸುತ್ತದೆ. ಘಟನೆಯು ಸಾಮಾಜಿಕ ಮಾಧ್ಯಮದಲ್ಲಿ ತಪ್ಪು ದಾರಿಗೆಳೆಯುವ ಆಡಿಯೋ ಸಂದೇಶಗಳ ಪ್ರಸಾರದೊಂದಿಗೆ ಪ್ರಾರಂಭವಾಯಿತು. ಇಂಗ್ಲಿಷ್ ಶಿಕ್ಷಕಿಯನ್ನ ಅವಹೇಳನಕಾರಿ ಹೇಳಿಕೆಯನ್ನು ಮಾಡಿದ್ದಾರೆ ಎಂದು ಆರೋಪಿಸಲಾಯಿತು. ಪ್ರತಿಕ್ರಿಯೆಯಾಗಿ ಮುಖ್ಯೋಪಾಧ್ಯಾಯಿನಿಯವರ ಸಂಪೂರ್ಣ ತನಿಖೆಯನ್ನು ಪ್ರಾರಂಭಿಸಿದರು. ಸಂಬಂಧಪಟ್ಟ ಪೋಷಕರಿಗೆ ನ್ಯಾಯಯುತ ವಿಚಾರಣೆಯ ಭರವಸೆ ನೀಡಿದರು. ಆದರೆ ಫೆಬ್ರವರಿ 12ರಂದು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿದಾಗ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿತ್ತು. ಸ್ಥಳೀಯ ಶಾಸಕ ಶ್ರೀ ವೇದವ್ಯಾಸ್ ಕಾಮತ್ ಅವರ ಕಾರ್ಯವೈಖರಿ ಖಂಡನೀಯ. ಅವರ ಕರ್ತವ್ಯ ಲೋಪವನ್ನು ಪ್ರದರ್ಶಿಸಿ ಹಗೆತನದ ವಾತಾವರಣವನ್ನು ಸೃಷ್ಟಿಸಿದರು. ಒತ್ತಡದಲ್ಲಿ ಇಂಗ್ಲಿಷ್ ಶಿಕ್ಷಕಿಯನ್ನು ಅಮಾನತುಗೊಳಿಸಲಾಯಿತು ಎಂದು ಅದು ಹೇಳಿದೆ.
ಕೆಲವೇ ದಿನದ ಹಿಂದೆ ನಡೆದಂತಹ ಘಟನೆ, ಅಹಿತಕರ ಘಟನೆಯಿಂದ ನಮಗೆಲ್ಲರಿಗೂ ನೋವಾಗಿದೆ. ಜೆರೋಸಾ ಶಾಲೆಯಲ್ಲಿ ಏನಾಗಿದೆಯೋ ಅದೆಲ್ಲ ನಮಗೆ ನೋವುಂಟು ಮಾಡಿದಂತಹ ಅಹಿತಕರ ಘಟನೆ. ಆದ್ದರಿಂದ ನಮಗೆ ನಾವೆಲ್ಲರೂ ಒಂದಾಗಿ ಈ ಸಿಸ್ಟರ್ಸ್ನವರ ಜೊತೆಗೆ, ನಮ್ಮ ಕನ್ಯಾಸ್ತ್ರೀಯರ ಜೊತೆಯಲ್ಲಿ ಅವರು ಮಾಡಿದಂತಹ ಸೇವೆಯನ್ನು ಎಲ್ಲರಿಗೂ ತೋರಿಸಿ, ಅಂದರೆ ಅವರು ಅನೇಕ ರೀತಿಯಲ್ಲಿ ಸಭೆ ಸಮಾಜಕ್ಕೋಸ್ಕರ ಸೇವೆ ಮಾಡಿದ್ದಾರೆ. ಅವರ ಸೇವೆಯನ್ನು ನಾವು ಅರಿತುಕೊಂಡು ಅವರ ಜೊತೆಯಲ್ಲಿ ನಾವು ಇದ್ದೇವೆ ಅಂತ ಹೇಳಲಿಕ್ಕೆ ನಾವು ಇವತ್ತು ಎಲ್ಲರೂ ಒಟ್ಟಾಗಿ, ಎಲ್ಲ ಸಂಸ್ಥೆಯ ಎಲ್ಲ ಸಿಸ್ಟರ್ಸ್ನವರು ಒಟ್ಟಾಗಿ ನಾವು ಇಲ್ಲಿ ಬಂದಿದ್ದೇವೆ. ಅವರ ಜೊತೆಯಲ್ಲಿ ನಾವು ಇದ್ದೇವೆ ಅಂತ ತೋರಿಸ್ಲಿಕ್ಕೆ ನಾವು ಒಟ್ಟಾಗಿದ್ದೇವೆ.
ಏನೋ ನಿರ್ಣಯ ಕೈಗೊಂಡ ಈ ಮೀಟಿಂಗ್?
ಅಂದರೆ ಈ ಸಮಯದಲ್ಲಿ ನಾವು ಅವ್ರ ಜೊತೆಗಿರಬೇಕು. ನಿರ್ಣಯವನ್ನು ನಾವು ಏನು ಹೇಳಿಲ್ಲ. ಆದರೆ ಈ ಸಮಯದಲ್ಲಿ ನಾವು ಅವರಿಗೆ ಎಷ್ಟೊಂದು ಟ್ರಾಮಾ ಆಗಿದೆ, ಅವ್ರಿಗೆ ಎಷ್ಟೊಂದು ರೀತಿಯ ನೋವಾಗಿದೆ, ಅದಕ್ಕೋಸ್ಕರ ನಾವು ಅವ್ರ ಜೊತೆಲಿ ಇದ್ದೀವಿ ಅಷ್ಟೇ. ಹೌದು, ಅಂತ ಘಟನೆ ಆಗಿದ್ರಿಂದ ನಮ್ಮ ಸಿಸ್ಟರ್ಸ್ನವರಿಗೆ ಇಂದ ಹೊರಗಡೆ ಬರಲಿಕ್ಕೂ ಕಷ್ಟ ಆಗಿದೆ. ಅದಕ್ಕೆ ಅವ್ರ ಜೊತೆಲಿ ನಾವು ಇರಬೇಕು ಅನ್ನುವಂಥ ಒಂದು ಭಾವನೆಯಿಂದ ನಾವು ಒಟ್ಟಿಗೆ ಬಂದಿದ್ದೇವೆ.
ಸರ್ಕಾರಕ್ಕೆ ಏನಾದ್ರು ಅಪೀಲ್ ಮಾಡ್ತಾ ಇದ್ದಾರೆ?
ಇನ್ವೆಸ್ಟಿಗೇಷನ್ ನಾವು ಇನ್ವೆಸ್ಟಿಗೇಷನ್ ಮಾಡಬೇಕು. ನಮ್ಮ ಮುಖ್ಯಮಂತ್ರಿಯವರು ಸಹ ಎಲ್ಲರೂ ಮಾಡಬೇಕು. ಇನ್ವೆಸ್ಟಿಗೇಷನ್ ಮಾಡಿ ನಮಗೆ ಒಂದು ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಹೇಳಿ, ನಮ್ಮ ಸತ್ಯ ಏನಿದೆ ಅನ್ನೋದು ಎಲ್ಲರೂ ಅರಿತುಕೊಳ್ಬೇಕು ಅನ್ನುವಂಥ ಒಂದು ಆಸೆಯಿಂದ ನಾವು ಈ.